ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಶೇಷತೆ ಏನೆಂದರೆ ಈರುಳ್ಳಿ ಮಾರ್ಕೆಟ್ ಬೆಲೆ ಎಷ್ಟೈತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ತಮ್ಮೆಲ್ಲರಿಗೂ ಇಂದಿನ ದಿನನಿತ್ಯ ಮಾರ್ಕೆಟ್ ಬೆಲೆ ಏನೈತಿ ಅದನ್ನು ಅಪ್ಲೋಡ್ ಸಿಗ್ತಾ ಇರ್ತದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಯಶವಂತಪುರ ಮಾರುಕಟ್ಟೆಯಲ್ಲಿ 1030 ರೂಪಾಯಿ. ಮತ್ತು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1160 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಯಶವಂತಪುರ ಮಾರುಕಟ್ಟೆಯಲ್ಲಿ ಈ ರೇಟಾಗಿದೆ. ಮತ್ತು ನೀವು ನೋಡ್ತಾ ಇರುವಂಥ ಈ ಉಳ್ಳಾಗಡ್ಡಿಗೆ 1200 ರೂಪಾಯಿಗೆ ಒಂದು ಕ್ವಿಂಟಲು. ತುಂಬ ಒಳ್ಳೆಯ ಮಾಹಿತಿ ನೋಡಿ ಫ್ರೆಂಡ್ಸ್. ಇವತ್ತಿನ ಟಾಪ್ ರೇಟ್ ಏನೈತಿ ನೋಡೋಣ. ಈ ವಿಡಿಯೋ ಪೂರ್ತಿ ನೋಡಿ. ಇನ್ನೊಂದು ನ್ಯೂ ಕ್ವಾಲಿಟಿ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 1400 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿ ಅಂದರೆ ಇದು ಮಿಕ್ಸು ಐತಿ, ವೈಟ್ ಐತಿ, ಬೆಳ್ಳಗೈತಿ, ಚಿಕ್ಕದೈತಿ. ಹಾಗಾಗಿ 1400 ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ಮತ್ತು ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 1540 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಇದು ದಪ್ಪದ, ಸ್ವಲ್ಪ ವೈಟ್ ಅದ, ಚಿಕ್ಕದು ದಪ್ಪ ಎಲ್ಲ ಮಿಕ್ಸ್ ಐತಿ, ವೈಟ್ ಅದ, ಹಾಗಾಗಿ ಈ ರೇಟ್ ಆಗಿದೆ. ಮತ್ತು ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 1600 ರೂಪಾಯಿಗೆ ಕೆಂಪು ದಪ್ಪು ಚೆನ್ನಾಗೈತಿ ನೋಡಿ, ಹೆಂಗದ ಕ್ವಾಲಿಟಿ. 1600 ರೂಪಾಯಿಗೆ ಪ್ರತಿ ಕ್ವಿಂಟಲ್ಗೆ ಇವತ್ತು ಮಾರ್ಕೆಟಲ್ಲಿ ಆಗಿದೆ. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಟಾಪ್ ರೇಟು ಇಂದಿನ ಮಾರುಕಟ್ಟೆ ಬೆಲೆ 1900 ರೂಪಾಯಿಗೆ ಟಾಪ್ ರೇಟು ಯಶವಂತಪುರ ಮಾರುಕಟ್ಟೆಯಲ್ಲಿ ಉಳ್ಳಾಗಡ್ಡಿ ಮಾರ್ಕೆಟ್ onionrate. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ನೋಡಿ ಹೆಂಗೈತಿ. ತುಂಬ ಮಾಹಿತಿ ಇಂದಿನ ಮಾರುಕಟ್ಟೆ ಬೆಲೆ. ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ 850 ರೂಪಾಯಿಯಿಂದ ಗರಿಷ್ಠ ಕನಿಷ್ಠ 1900 ರೂಪಾಯಿ ತನಕ ಅದೇ ಇದೆ ಇವತ್ತು ಮಾರುಕಟ್ಟೆ ಬೆಲೆ. ಅದೇ ಬಿಜಾಪುರ ಈರುಳ್ಳಿನೇ ನಮ್ಮ ಬೆಂಗಳೂರು ಮಾರುಕಟ್ಟೆಗೆ, ಯಶವಂತಪುರ ಮಾರುಕಟ್ಟೆ, ದಾಸನಪುರ ಮಾರುಕಟ್ಟೆಗೆ ಬರುತ್ತದೆ ಜಾಸ್ತಿ. ಹಾಗಾಗಿ ರೇಟ್ ಅದನ್ನೇ ಸ್ವಲ್ಪ ಚೇಂಜಸ್ ಆಗಿ 1900 ರೂಪಾಯಿ ಬಿಜಾಪುರ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಮಧ್ಯಮ ನೋಡೋದಾದರೆ 950 ರೂಪಾಯಿ ಇದೆ, 1060 ರೂಪಾಯಿ ಇದೆ, 1600 ರೂಪಾಯಿ ಇದೆ, 1770 ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಇಂದಿನ ಶುಭೋದಯ ನೋಡಿ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. 750 ರೂಪಾಯಿಗೆ ಒಂದು ಕ್ವಿಂಟಲು. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 750 ರೂಪಾಯಿಯಿಂದ ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ತನಕ ಟಾಪ್ ರೇಟು ಇವತ್ತು ಕಲಬುರಗಿ ಮಾರುಕಟ್ಟೆಯಲ್ಲಿ कांदा का रेट 750 रुपये एक कुंटल को। ಗರಿಷ್ಠ ಕನಿಷ್ಠ देखेगा तो 1800 ರೂಪಾಯಿಗೆ एक कुंटल हुआ। ನೋಡಿ ಹೆಂಗೈತಿ ಉಳ್ಳಾಗಡ್ಡಿ, ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ನೋಡಿ. ಗಾಡಿ ಎಷ್ಟು ಕಮ್ಮಿ ಬರ್ತಾವ ಮಾರುಕಟ್ಟೆಗೆ ಅಷ್ಟು ರೇಟ್ ಜಾಸ್ತಿ ಆಗ್ತದೆ. ಎಷ್ಟು ಹೆಚ್ಚಿಗೆ ಬರ್ತಾವೆ ಅಷ್ಟು ಕಮ್ಮಿ ರೇಟ್ ಆಗ್ತದೆ. ಬೆಳಗಾವಿ ಮಾರುಕಟ್ಟೆ ನೋಡೋಣ ಬನ್ನಿ. 800 ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1100 ರೂಪಾಯಿ ಇದೆ, 1600 ರೂಪಾಯಿ ಇದೆ, 1800 ರೂಪಾಯಿ ಇದೆ, 1400 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಬೆಳಗಾವಿ ಮಾರುಕಟ್ಟೆಯಲ್ಲಿ ಸ್ವಲ್ಪ ಇವತ್ತು ರೇಟ್ ಚೇತರಿಸಿಕೆ ಹೆಚ್ಚಿಗೆ ಆಗ್ಯದ ಅಂತ ಅನ್ಬೋದು. ಹೆಂಗಂದರೆ ಸ್ವಲ್ಪ ಮಹಾರಾಷ್ಟ್ರ ಬಾರ್ಡ್ರಲ್ಲ, ಹಾಗಾಗಿ ರೇಟು ಒಳ್ಳೆ ರೇಟ್ ಸಿಗ್ತದೆ ಅಲ್ಲಿ. ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋಣ ಬನ್ನಿ. 950 ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿಗೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಮೈಸೂರು ಮಾರುಕಟ್ಟೆ ನೋಡಿ ಹೆಂಗೈತಿ. ಮತ್ತು ಮಧ್ಯಮ ನೋಡೋದಾದರೆ 1250 ರೂಪಾಯಿ ಇದೆ, 1400 ರೂಪಾಯಿ ಇದೆ, 1600 ರೂಪಾಯಿ ಇದೆ, 1750 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ತುಂಬ ಚೆನ್ನಾಗಿ ರೇಟ್ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಪ್ಪದೆ. Thank you, bye.